ನಾನು ಈ ವಿಡಿಯೋದಲ್ಲಿ ಈ ಕುಡ್ದಿರೋ ವ್ಯಕ್ತಿಗಳಿರ್ತಾರಲ್ಲ, ಡ್ರಂಕ್ ಪೀಪಲ್, ಅವರಿಂದ ನನಗೆ ಯಾವ ರೀತಿ ತೊಂದರೆ ಆಗ್ತಾ ಇತ್ತು, ಸೊ ಯಾವ ಥರ ಆಯಿತು ಅನ್ನೋದ್ರ ಬಗ್ಗೆ ನಾನು ಹೇಳ್ತೀನಿ. ನನಗೆ ಜೀವನದಲ್ಲೇ ಆ ರೀತಿಯ ಅನುಭವ ಆಯಿತು. ಒಂದು ಘಟನೆ ನಡೀತು, ಈ ಕುಡ್ದಿರೋರು ಯಾವ ರೀತಿ ತೊಂದರೆ ಮಾಡ್ತಾರೆ ಅಂತ. ಇನ್ನೂ ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನಾದರೂ ತುಂಬ ಒಂದು ದೊಡ್ಡ ಅಪಾಯನೇ ಆಗ್ತಾಯಿತ್ತು ನನಗೆ. ಸೊ ನಾನು ನನಗಾದ ಅನುಭವವನ್ನು, ಘಟನೆಯನ್ನು ನಿಮಗೆ ಹೇಳ್ತೀನಿ. ಸೊ ನೆಕ್ಸ್ಟ್ ಟೈಮ್ ನೀವು ಹುಷಾರಾಗಿರ್ಬೋ ಇರಬಹುದು, ಸ್ವಲ್ಪ ಕೇರ್ಫುಲ್ಲಾಗಿರ್ಬೋದು. ಸೊ ನನ್ನ ಅನುಭವವನ್ನು ಹಂಚ್ಕೊತೀನಿ ಈ ವಿಡಿಯೋದಲ್ಲಿ. ಒಂದು ಸಲ ಬೆಂಗಳೂರಲ್ಲಿ ಸೊ ನಮ್ಮ ಫ್ರೆಂಡ್ ಒಬ್ಬರು ರಾತ್ರಿ ಒಂಬತ್ತು ಗಂಟೆ ರಾತ್ರಿಯಲ್ಲಿ ಬೈಕಲ್ಲಿ ಕರ್ಕೊಂಡೋದ್ರು. ಅವ್ರ ಫ್ರೆಂಡ್ ಯಾರೋ ಅಲ್ಲಿ ಏನೋ ಒಂದು ಕಾಡು ಕಾಡು ಥರ ಇದೆ, ಅಲ್ಲಿ ಕಾವಲುಗಾರನಾಗಿ ಅವ್ರು ಕೆಲಸ ಮಾಡ್ತಾಯಿದ್ರಂತೆ. ಮಾತಾಡ್ಸ್ಕೊಂಬರೋದಕ್ಕೆ ನನ್ನ ಕರ್ಕೊಂಡೋದ್ರು. ಸೊ ಇಡೀ ಲೈಫಲ್ಲೇ ಇದು ಫಸ್ಟ್ ಟೈಮು. ಅದು ಬೆಂಗಳೂರಿಂದ ಸ್ವಲ್ಪ ಹೊರಗಡೆ, ಹೊರಭಾಗ. ಸೊ ಹೋದ್ವಿ, ಹೋಗಿ ಮಾತಾಡ್ಸ್ಕೊಂಡು ಬರೋ ಟೈಮಲ್ಲಿ ಈ ಬೈಕ್ ಇರುತ್ತಲ್ಲ, ಅದಕ್ಕೆ ಮುಂದೆ ಲೈಟ್ ಇಲ್ಲ. ಅದಕ್ಕೆ ಏನು ಮಾಡಿದ್ದ ನನ್ನ ಫ್ರೆಂಡು, ಈ ಹಣೆಗೆ ಬ್ಯಾಟ್ರಿ ಕಟ್ಕೊಂಡು ಬೈಕ್ ಓಡಿಸ್ತಾ ಇದ್ದ. ಆವಾಗ ಮುಂದೆ ಯಾರೋ ಇಬ್ಬರು ಚೆನ್ನಾಗಿ ಕುಡ್ದಿದ್ರು, ತುಂಬ ಸ್ಟ್ರಾಂಗ್ ಇದ್ದಾರೆ, ತುಂಬ ದೊಡ್ಡವರು, ವಯಸ್ಸಲ್ಲಿ ತುಂಬ ದೊಡ್ಡವರು, ಕುಡ್ದಿದ್ರು. ಅವ್ರು ಮುಂದೆ ಹೋಗ್ತಾಯಿದ್ರು, ಬೈಕ್ ಹೋಗ್ಬಿಟ್ಟು ನಿಲ್ಲಿಸ್ಬಿಡ್ತು. ಅವ್ರ ಬೈಕ್ ಸ್ವಲ್ಪ ನಿಲ್ಲಿಸ್ಬಿಡ್ತು. ಇವನ ಹಣೆಗೆ ಏನು ಕಟ್ಕೊಂಡಿದ್ದ ಬ್ಯಾಟ್ರಿ ಲೈಟ್ ಏನಾಯಿತು, ಹಿಂದೆ ಕೂತಿರೋವನ ಕಣ್ಣಿಗೆ ಬಿತ್ತು. ಅವನ ಹಿಂದೆ ತಿರುಗಿ ನೋಡ್ದ, ಕಣ್ಣಿಗೆ ಬಿದ್ದುಬಿಡ್ತು. ಅಷ್ಟೇ ಆಗಿದ್ದು. ಸಡನ್ನಾಗಿ ಕೋಪ ಮಾಡ್ಕೊಂಡು ಗಾಡಿ ನಿಲ್ಲಿಸ್ರು ಅಂದರು. ಗಾಡಿ ನಿಲ್ಲಿಸಿದ್ದಿದ್ರೆ ಕುಡ್ದಿದ್ರಲ್ಲ ಇಬ್ಬರು ಸ್ಟ್ರಾಂಗ್ ಇದ್ದರು. ಊರಿಂದ ಒಂದು ಸ್ವಲ್ಪ ಆ ಪ್ಲೇಸ್ ಹೆಂಗಿತ್ತು ಅಂದರೆ, ರಾತ್ರಿ ಹೊತ್ತು ಯಾರು ಜನನೂ ಇರಲಿಲ್ಲ, ಪೊಲೀಸವ್ರು ಯಾರೂ ಇರಲಿಲ್ಲ. ಅಲ್ಲೆಲ್ಲ ದ್ರಾಕ್ಷಿ ತೋಟ, ಅದು ಕಲ್ಲಿನ ಬಂಡೆಗಳು, ದ್ರಾಕ್ಷಿ ಕಂಬಗಳೆಲ್ಲ ಎಲ್ಲ ಬಿದ್ದಿತ್ತು ರೋಡ್ ಪಕ್ಕ ಎಲ್ಲ. ಫುಲ್ ಕತ್ತಲು, ಒಂದು ರೀತಿ ಕಾಡೆಲ್ಲ ಇತ್ತು. ಬೈಕ್ ನಿಲ್ಲಿಸು ಅಂದ್ರಲ್ಲ, ನಿಲ್ಲಿಸಿದ್ದಿದ್ರೆ ಏನು ಮಾಡ್ತಾಯಿದ್ರು, ಹೊಡಿತಾಯಿದ್ರು, ಇಲ್ಲ ಬೈಕ್ ಕಿತ್ಕೊಳ್ಳೋದು ಏನೋ ಒಂದು ಮಾಡ್ತಾಯಿದ್ರು. ಅದಕ್ಕೆ ಏನು ಮಾಡ್ದೆ ನನ್ನ ಫ್ರೆಂಡ್, ತಪ್ಪಿಸ್ಕೊಳ್ಳೋಕೆ ಬೇರೆ ದಾರಿ ಇಲ್ದಿರ ಫಾಸ್ಟಾಗಿ ಬೈಕ್ ಓಡಿಸ್ತಾ ಅವ್ರ ಕೈಗೆ ಸಿಗ್ದಿರ. ಅವರು ಸುಮಾರು ಒಂದು ಕಿಲೋಮೀಟ್ರ್, ಒಂದೂವರೆ ಕಿಲೋಮೀಟ್ರ್ ನಮ್ಮ ಹಿಂದೆನೇ ಚೇಸ್ ಮಾಡಿದ್ದಾರೆ. ಅಷ್ಟು ಕೋಪ ಬಂದಿತ್ತು ಅವ್ರಿಗೆ, ನಮ್ಮನ್ನು ನಮಗೆ ಏನಾದರೂ ಮಾಡಬೇಕು ಅಂತ. ಸೊ ಚೇಸ್ ಮಾಡಿ ಸಿಗದೇ ಇದ್ದಕ್ಕೆ ನಾನು ಹಿಂದೆ ಕೂತಿದ್ನಲ್ಲ, ನನ್ನ ಶರ್ಟನ್ನು ಹಿಡ್ಕೊಂಡು ಜೋರಾಗಿ ಎಳೆದ್ಬಿಟ್ರು ಅವರು. ಸೊ ಜೋರಾಗಿ ಎಳೆದಾಗ ಏನಾಯ್ತಂದರೆ, ನಾನು ಬಿದ್ದೋಗ್ಬೋದಿತ್ತು, ಬೈಕು ಆ ಕಡೆ ಈ ಕಡೆ ತುಂಬ ಅಲ್ಲಾಡ್ಬಿಡ್ತು.
ಬೈ ಚಾನ್ಸ್ ಏನಾದರೂ ಬೈಕ್ ಸ್ಕಿಡ್ಡಾಗಿ ಬಿದ್ದಿದ್ದಿದ್ರೆ ಅಲ್ಲೇ ಪಕ್ಕದಲ್ಲಿ ದ್ರಾಕ್ಷಿ ಕಂಬಗಳೆಲ್ಲ ಇತ್ತು, ತಲೆಗೆ ಏನಾದರೂ ಪೆಟ್ಟು ಬಿದ್ದಿದ್ದರೆ ಸೊ ಗೊತ್ತಲ್ಲ ಏನೆಲ್ಲ ಆಗುತ್ತೆ ಅಂತ ಅಷ್ಟೇ. ಸೊ ಈ ಥರ ಒಂದು ಅನಾಹುತ ಆಗ್ತಾಯಿತ್ತು. ಹೆಂಗೋ ನನ್ನ ನನ್ನ ಫ್ರೆಂಡು ಅವ್ರು ಅಷ್ಟೆಲ್ಲ ಮಾಡಿದ್ರೆ ಬಿಡ್ದಿರ ತುಂಬ ಫಾಸ್ಟಾಗಿ ಚೆನ್ನಾಗಿ ಬೈಕ್ ಓಡಿಸಿ ಮುಂದಕ್ಕೆ ಫಾಸ್ಟಾಗಿ ಹೊರ್ಟೋಗ್ಬಿಟ್ಟ. ಸೊ ಕುಡ್ದಿರೋರು ಅಲ್ಲೇ ನಿಂತೋದ್ರು. ಯಾಕೆಂದರೆ ಈ ಸ್ವಲ್ಪ ದೂರದಲ್ಲಿ ಪೊಲೀಸವರಿದ್ದಾರೆ, ಆ ಕಾರಣದಿಂದ. ಸೊ ಈ ರೀತಿ ಒಂದು ಅಪಾಯದಿಂದ ನಾನು ಪಾರಾಗಿದ್ದೀನಿ, ತಪ್ಪಿಸ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳೋದು, ಲೈಫಲ್ಲಿ ಈ ಥರ ಆಗೋ ಚಾನ್ಸಸ್ ಇರುತ್ತೆ. ಸೊ ಹುಷಾರಾಗಿರಿ. ರಾತ್ರಿಯಲ್ಲಿ ಹೊರಗಡೆ ಹೋದಾಗ, ಈ ಬ ಕುಡ್ದಿರೋರು ವಿಚಾರಕ್ಕೆ ಬಂದಾಗ, ಹಣೆಗೆ ಬ್ಯಾಟ್ರಿ ಕಟ್ಕೊಂಡಿದ್ದಾಗ, ಸೊ ಜಸ್ಟ್ ಬಿ ಕೇರ್ಫುಲ್, ಹುಷಾರಾಗಿರಿ ಅಂತ ನಾನು ಈ ವಿಡಿಯೋ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಹೀ ಇದು ನನ್ನ ಒಂದು ಅನುಭವ. ಸೊ ನನ್ನ ಲೈಫಲ್ಲಿ ಆಗಿರುವಂಥ ಈ ರೀತಿಯ ಅನುಭವದಿಂದ ಕೆಲವ್ರಿಗೊಂದು ಐಡಿಯಾ ಬಂದಿರ್ಬೋದು. Okay, thank you.